ಮತದಾನಂ ಸರ್ವದಾನ ಪ್ರದಾನಂ. ದಾನಗಳ ಪೈಕಿ ಅತ್ಯಂತ ಶ್ರೇಷ್ಠವಾದಂಥ ದಾನ ಅಂದರೆ ಮತದಾನ ಅಂತ ನಮ್ಮ ಅಭಿಪ್ರಾಯ. ಸಾಮಾನ್ಯವಾಗಿ ಜನರಿಗೆ ಮತದಾನ ಅಂದರೆ ಅದೊಂದು ಅನಪೇಕ್ಷಿತವಾದಂಥ ಕೆಲಸ, ಅದೊಂದು ದೊಡ್ಡ ಕೆಲಸ ಏನಲ್ಲ, ನಮ್ಮ ಒಂದು ಓಟಿನಿಂದ ಏನಾಗ್ತದೆ. ಹಾಗಾಗಿ ಅನೇಕ ಜನರು ಮತದಾನದ ದಿವಸ ಟೂರಿಗೆ ಹೋಗೋದು ಅಥವಾ ಮನೆಯಲ್ಲೇ ಕೂತ್ಕೊಳ್ಳೋದು, ಈ ರೀತಿಯಾಗಿ ಅಸಡ್ಡೆಯನ್ನು ತೋರಿಸ್ತಾ ಇದ್ದಾರೆ. ಇದು ಬಹಳ ದೊಡ್ಡ ತಪ್ಪು. ಯಾಕೆಂದರೆ ಪ್ರತಿಯೊಬ್ಬರೂ ಈ ರೀತಿಯಾಗಿ ಚಿಂತನೆ ಮಾಡಿದರೆ ಆವಾಗ ದೇಶದ ಭವಿಷ್ಯ ಅದು ಅತ್ಯಂತ ಕರಾಳವಾಗುವ ಸಂಭವವಿದೆ. ಹಿಂದೆ ಒಮ್ಮೆ ಎಲ್ಲರೂ ಸೇರಿ ಒಂದು ಊರಿನಲ್ಲಿ ಹಾಲಿನ ಪಾಯಸ ಮಾಡುವುದು ಅಂತ ನಿಶ್ಚಯ ಮಾಡಿದರು. ಅದಕ್ಕೋಸ್ಕರ ಪ್ರತಿಯೊಬ್ಬರು ತಮ್ಮ ಮನೆಯಿಂದ ಒಂದೊಂದು ಲೀಟರು ಹಾಲು ತಂದು ಆ ಒಂದು ದೊಡ್ಡ ಪಾತ್ರೆಗೆ ಸುರಿಬೇಕು. ಕೊನೆಗೆ ಆ ಹಾಲಿನಿಂದ ಇಡೀ ಊರಿಗೆ ಒಂದು ಹಾಲಿನ ಪಾಯಸ ಮಾಡೋದು ಅಂತ ಅವರು ನಿಶ್ಚಯ ಮಾಡಿದರು. ಅದರಲ್ಲಿ ಒಬ್ಬ ಯೋಚನೆ ಮಾಡಿದ, ಎಲ್ಲರೂ ಹಾಲು ತಂದು ಹಾಕಿದಾಗ ನಾನೊಂದು ನೀರು ಹಾಕಿದರೆ ಯಾರಿಗೂ ಗೊತ್ತಾಗೋದಿಲ್ಲ, ಅದರ ಪರಿಣಾಮವೂ ಏನೂ ಆಗೋದಿಲ್ಲ, ಹಾಲಿನ ಪಾಯಸ ಹಾಗೇ ಬಿಡ್ತದೆ ಹೇಳಿ ಅವನು ಮೆಲ್ಲ ತನ್ನ ಪಾತ್ರೆಯೊಳಗೆ ನೀರನ್ನು ತಂದು ನೀರನ್ನು ಸುರಿದುಬಿಟ್ಟ. ಕೊನೆಗೆ ಪಾಯಸಕ್ಕೆ ಬಡಿಸಲಿಕ್ಕೆ ಬರುವಾಗ ಒಂದು ತೊಟ್ಟು ಅದರಲ್ಲಿ ಹಾಲು ಇಲ್ಲ, ಹಾಲಿನ ಪಾಯಸದ ಘೋಷಣೆ ಮಾತ್ರ. ಯಾಕೆಂದರೆ ಅವನು ಹೇಗೆ ಚಿಂತನೆ ಮಾಡಿದನೋ ಹಾಗೆ ಪ್ರತಿಯೊಬ್ಬರೂ ಕೂಡ ಚಿಂತನೆ ಮಾಡಿದ್ದು ಅದನ್ನೇ. ನಾನೊಬ್ಬನು ಹಾಲನ್ನು ಬದಲು ನೀರನ್ನು ಹಾಕಿದರೆ ಏನು ಗೊತ್ತಾಗೋದಿಲ್ಲ, ಆದ್ದರಿಂದ ನಾನು ನೀರನ್ನು ಹಾಕ್ತೇನೆ ಅಂಥೇಳಿ ಪ್ರತಿಯೊಬ್ಬರೂ ನೀರನ್ನು ಸುರಿದದ್ದರಿಂದ ಕೊನೆಗೆ ಅದು ಹಾಲಿನ ಪಾಯಸ ಹೋಗಿ ನೀರಿನ ಪಾಯಸ ಆಯಿತು. ಅದರಂತೆ ಪ್ರತಿಯೊಬ್ಬರೂ ಕೂಡ ನಾನೊಂದು ಓಟು ಹಾಕಲಿಲ್ಲ ಅಂದರೆ ಏನು ವ್ಯತ್ಯಾಸ ಆಗೋದಿಲ್ಲ, ಆದ್ದರಿಂದ ನಾವು ಸುಮ್ಮನೆ ಯಾಕೆ ಅಲ್ಲಿ ಹೋಗಿ ಓಟು ಹಾಕೋದು, ಆದ್ದರಿಂದ ನಾನು ಮನೆಯಲ್ಲೇ ಕೂತು ಬಿಡ್ತೇನೆ ಅಂಥೇಳಿ ಎಲ್ಲರೂ ಈ ರೀತಿಯಾಗಿ ಚಿಂತನೆ ಮಾಡಿದ್ದರಿಂದ ಇದರಿಂದ ಕೊನೆಗೆ ಮತದಾನದ ಒಂದು ಮಹತ್ವನೇ ಹೋಗಿ ನಮ್ಮ ಒಂದು ಮೌಲ್ಯಭರಿತವಾದಂತಹ ವ್ಯಕ್ತಿಗಳು ಬರುವುದು ಬಿಟ್ಟು ಬರೀ ಆಸೆ ಆಮಿಷಗಳಿಂದ ಬಲಿಯಾಗಿ ಓಟು ಹಾಕುವುದು ಮಾತ್ರ ಆಯ್ಕೆ ಆಗಿಬಿಡ್ತದೆ. ಇದು ಬಹಳ ತಪ್ಪು. ಆದ್ದರಿಂದ ಪ್ರತಿಯೊಬ್ಬ ಪ್ರಜ್ಞಾವಂತನೂ ಕೂಡ ಅವನು ಆ ದಿವಸದಂದು ಮತದಾನವನ್ನು ಕಡ್ಡಾಯವಾಗಿ ಮಾಡಬೇಕು. ಇದ್ದ ವ್ಯಕ್ತಿಗಳಲ್ಲಿ ಯಾರು ಸುಭಗರೋ ಅವರನ್ನು ಆಯ್ಕೆ ಮಾಡಬೇಕು. ನಮ್ಮ ಒಂದು ಅವಕಾಶವೇ ಪ್ರಜಾಪ್ರಭುತ್ವ ಅಂತೇಳಿ ಹೇಳಿದರೆ ಅತ್ಯಂತ ಒಂದು ಯೋಗ್ಯ ಸಜ್ಜನರೇ ಆಯ್ಕೆ ಆಗ್ತಾರೆ ಎಂಬುದು ವ್ಯವಸ್ಥೆಯ ಅರ್ಥ ಅಲ್ಲ. ವ್ಯವಸ್ಥೆಯ ಅರ್ಥ ಇದ್ದದ್ರಲ್ಲಿ ಒಳ್ಳೆಯವರನ್ನು ನಾವು ಆಯ್ಕೆ ಮಾಡಬೇಕು ಅಂತ. ಆದ್ದರಿಂದ ಕೆಲವರು ಯಾರೋ ಒಳ್ಳೆಯವರಿಲ್ಲ, ಯಾರು ಯೋಗ್ಯರಿಲ್ಲ, ಆದ್ದರಿಂದ ನಾನು ಮತದಾನ ಮಾಡುವುದಿಲ್ಲ ಅಂತ ಹೇಳಿ ಹೀಗೆ ಮನೆಯಲ್ಲಿ ಕೂತು ಬಿಡ್ತಾರೆ. ನಾವು ಆ ರೀತಿ ಕೂತದ್ದರಿಂದ ಆಯ್ಕೆ ಆಗದೇ ಆಗುವವರು ಆಗದೇ ಇರುವುದಿಲ್ಲ, ಯಾರಾದರೂ ಒಬ್ಬರು ಆಯ್ಕೆ ಆಗೇ ಆಗ್ತಾರೆ ಹೊರತು ನಮ್ಮ ಒಂದು ಆಯ್ಕೆ ಮಾಡುವ ಹಕ್ಕನ್ನು ನಾವು ಕಳ್ಕೊಂಡ ಹಾಗಾಗ್ತದೆ. ಆದ್ದರಿಂದ ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಇದ್ದದ್ರಲ್ಲಿ ಒಳ್ಳೆಯವರನ್ನು ಆಯ್ಕೆ ಮಾಡಲೇಬೇಕು. ಇಲ್ಲ ಅಂದರೆ ಅದರ ಪರಿಣಾಮ ದೇಶದ ಮೇಲೆ ಆಗ್ತದೆ ಅಥವಾ ನಮ್ಮ ಮಕ್ಕಳ ಮೇಲೆ, ಮುಂದಿನ ಪೀಳಿಗೆ ಮೇಲೆ ಆಗ್ತದೆ. ಆದ್ದರಿಂದ ಮತದಾನ ಎಂಬುದು ಬಹಳ ಮುಖ್ಯವಾದಂತಹ ಕರ್ತವ್ಯ ಹಾಗೂ ಜವಾಬ್ದಾರಿ. ಆದ್ದರಿಂದ ಮುಂದಿನ ಭವಿಷ್ಯ ನಮ್ಮ ಕೈಯಲ್ಲಿ ಇದೆ. ಒಂದು ರೀತಿಯಲ್ಲಿ ನೋಡಿದರೆ ಹಿಂದೆ ರಾಜಸತ್ತೆಯ ಸಂದರ್ಭದಲ್ಲಿ ಪ್ರಜೆಗಳಿಗೆ ಯಾವುದೇ ಒಂದು ಆಯ್ಕೆಯ ಒಂದು ಅವಕಾಶ ಇರಲಿಲ್ಲ. ಆದರೆ ಈಗ ಪ್ರಜೆಗಳಿಗೆ ಆಯ್ಕೆಯ, ರಾಜನ ಆಯ್ಕೆಯ ಅವಕಾಶ ಎಂಬುದು ಅದು ಒಂದು ದೊಡ್ಡ ಸುವರ್ಣಾವಕಾಶ. ಈ ಸುವರ್ಣಾವಕಾಶವನ್ನು ಯಾರು ಕಳ್ಕೊಳ್ತಾರೆ ಅವರು ಮೂರ್ಖರು ಅಂತ ಅನ್ನಿಸ್ತಾರೆ ಅವರು, ಅಥವಾ ಅನಾಗರಿಕರು, ಅಥವಾ ಅವರಿಗೆ ಯಾವುದೇ ಒಂದು ರೀತಿಯ ಜವಾಬ್ದಾರಿ ಇಲ್ಲ, ಬೇಜವಾಬ್ದಾರಿಗಳು, ಸೋಮಾರಿಗಳು ಅಂತೇಳಿ ಅನಿಸಿಕೊಳ್ಳುತ್ತಾರೆ. ನಾವು ಆ ರೀತಿ ಅನಿಸಿಕೊಳ್ಳಬಾರದು. ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆಗಲಿ ಕಡ್ಡಾಯವಾಗಿ ಪ್ರತಿಯೊಬ್ಬ ಪ್ರಜ್ಞಾವಂತ ಮತದಾರರು ಕೂಡ ಅವತ್ತಿನ ದಿವಸ ಮತದಾನವನ್ನು ಮಾಡಿಯೇ ಮಾಡಬೇಕು. ಆದ್ದರಿಂದ ಅಂಥ ಮತದಾನ ಅದು ದೇಶವನ್ನು, ಒಂದು ಭವಿಷ್ಯವನ್ನು ನಿರ್ಮಿಸುವ ಒಂದು ಇಟ್ಟಿಗೆ. ಆದ್ದರಿಂದ ನಾವು ಆ ಒಂದು ಅವಕಾಶವನ್ನು ಎಂದೂ ಕೂಡ ಕಳ್ಕೊಳ್ಬಾರ್ದು. ಪ್ರತಿಯೊಬ್ಬರೂ ಕೂಡ ಮತದಾನವನ್ನು ಅರ್ಹ ವ್ಯಕ್ತಿಗಳನ್ನು, ಇದ್ದದ್ದರಲ್ಲಿ ಅರ್ಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಲೇಬೇಕು. ಅದಕ್ಕೋಸ್ಕರ ಮತದಾನಂ ಸರ್ವದಾನ ಪ್ರದಾನಂ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಆ ದಿವಸ, ಆ ಒಂದು ದಿವಸವನ್ನು ನಾವು ಇದಕ್ಕೆ ಮತದಾನಕ್ಕೋಸ್ಕರ ಮೀಸಲಿಟ್ಟರೆ ಮುಂದಿನ 5 ವರ್ಷಗಳ ಕಾಲ ನಮ್ಮ ಒಂದು ಭವಿಷ್ಯ ಅದು ಉತ್ತಮವಾಗಲಿಕ್ಕೆ ಸಾಧ್ಯ ಇದೆ ಎಂಬಂತಹ ಈ ಅಂಶವನ್ನು ಎಲ್ಲರೂ ಕೂಡ ಗುರುತಿಸಬೇಕು ಅಂತ ನಾವು ಹಾರೈಸ್ತಾ ಇದ್ದೇವೆ.